Hello friends, ಎಲ್ಲರಿಗೂ ನಮಸ್ಕಾರ. ಶ್ರೀಕೃಷ್ಣ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಧನುರ್ಮಾಸದ ಪೂಜೆಗೆ ಹಾಗೆ ಧನುರ್ಮಾಸದ ಪೂಜೆಯನ್ನು ಮಾಡೋರು ದೇವಸ್ಥಾನಕ್ಕೆ ಹೋಗುವಾಗ ಯಾವ್ಯಾವ ವಸ್ತುಗಳನ್ನು ಕಂಪಲ್ಸರಿಯಾಗಿ ತೊಗೊಂಡೋಗ್ಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಈ ವಿಡಿಯೋನ ಶುರು ಮಾಡೋಣ. ಧನುರ್ಮಾಸದ ಪೂಜೆ ಅಥವಾ ವಿಷ್ಣುವಿನ ಪೂಜೆ ಅಂತಂದಮೇಲೆ ಅಲ್ಲಿ ಮುಖ್ಯವಾಗಿ ನಮಗೆ ಅಕ್ಕಿ ಹಿಟ್ಟಿನ ದೀಪಗಳು ಬೇಕೇ ಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಐದು ಅಕ್ಕಿ ಹಿಟ್ಟಿನ ದೀಪಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಪ್ರತಿದಿನ ಮಾಡ್ತೀರಾ ಅನ್ನೋರು ಕೇವಲ ಎರಡು ಅಕ್ಕಿ ಹಿಟ್ಟಿನ ದೀಪಗಳನ್ನ ಮಾಡಿದ್ರೂ ಕೂಡ ಸಾಕಾಗತ್ತೆ. ಅಥವಾ ಏಳು ಮಾಡಿದ್ರೆ ತುಂಬಾ ಒಳ್ಳೆಯದು. ಡೈಲಿ ಏಳೇಳು ಮಾಡೋದಕ್ಕಾಗಲ್ಲ ಅನ್ನೋರು ಎರಡನ್ನು ಕೂಡ ನೀವು ಹಿಂದಿನ ದಿನವೇ ಮಡಿಯಿಂದ ಮಾಡಿಟ್ಟು ಬೆಳಗ್ಗೆನೇ ತೊಗೊಂಡು ಹೋಗ್ಬೋದು, ಅಥವಾ ಬೆಳಗ್ಗೆನೇ ಫ್ರೆಶ್ ಆಗಿ ಕೂಡ ನೀವು ಮಾಡ್ಕೊಳ್ಬೋದು. ಈ ಅಕ್ಕಿ ಹಿಟ್ಟಿನ ಮೇಲೆ ನಾಮದ ಒಂದು ಆಕಾರವನ್ನು ನೀವು ಬರ್ಕೊಳ್ಬೇಕಾಗತ್ತೆ ಅರ್ಶಿನ ಕುಂಕುಮ ಗಂಧದಿಂದ. ಅನಂತರ ಮುಖ್ಯವಾಗಿ ಪೂಜೆಗೆ ಅರ್ಶಿನ ಕುಂಕುಮ, ಅಕ್ಷತೆ, ಅಡಿಕೆ, ಗೆಜ್ಜೆ ವಸ್ತ್ರ, ಹಾಗೆ ಕರ್ಪೂರ, ಜಾವದ್ದು ಪೌಡರು ಇದೆಲ್ಲದೂ ಕೂಡ ಬೇಕಾಗತ್ತೆ. ಹಾಗಾಗಿ ನಾನು ಇದು ಬಾಕ್ಸು ಮುಂಚೆನೇ ರೆಡಿ ಮಾಡಿ ಇಟ್ಕೊಬಿಡ್ತೀನಿ. ಇದು ರೆಡಿ ಇದ್ದರೆ ಪೂಜೆಗೆ ಯಾವಾಗ ಬೇಕಾದರೂ ತಯಾರು ಮಾಡ್ಕೊಳ್ಬೋದು ನಾವು. ಇದಾದ ನಂತರ ಮುಖ್ಯವಾಗಿ ನಮಗೆ ಪೂಜೆಗೆ ಬೇಕಾಗಿರೋದಂಥದ್ದು ಹಣ್ಣು ಮತ್ತು ಕಾಯಿ. ನಾನಿಲ್ಲಿ ಇವತ್ತು ಬಾಳೆಹಣ್ಣು ಜೊತೆಗೆ ಒಂದು ತೆಂಗಿನಕಾಯಿನ ಕೂಡ ತಗೊಳ್ತಾ ಇದ್ದೀನಿ. ಡೈಲಿ ನೀವು ಎರಡೆರಡು ಬಾಳೆಹಣ್ಣು ತೊಗೊಂಡು ಹೋದರೆ ಸಾಕಾಗತ್ತೆ. ನಾನಿಲ್ಲಿ ಇವತ್ತು ಪೂಜೆನೂ ಕೂಡ ಮಾಡ್ತಾ ಇರೋದ್ರಿಂದ ಮನೆಯಲ್ಲಿ ಯಾವ ರೀತಿ ಧನುರ್ಮಾಸದ ಪೂಜೆ ಮಾಡಬೇಕು ಅಂತ ಹಾಗಾಗಿ ಎಲ್ಲನೂ ಕೂಡ ತೋರಿಸ್ತಾ ಇದ್ದೀನಿ. ಎರಡು ವೀಳ್ಯದೆಲೆ, ಎರಡು ಒಂದು ನಾಲ್ಕು ಅಡಿಕೆ, ಹಾಗೆ ಎರಡು ಬಾಳೆಹಣ್ಣ ಡೈಲಿ ಪೂಜೆಗೆ ತಗೊಂಡೋದ್ರೆ ಸಾಕು. ಕಾಯನ್ನು ಪ್ರತಿನಿತ್ಯ ಹೊಡಿಬೇಕು ಅಂತ ಅವಶ್ಯಕತೆ ಏನಿಲ್ಲ. ಸ್ಟಾರ್ಟಿಂಗ್ ದಿನ ಮಾಡುವಾಗ ಮತ್ತು ಕೊನೆ ದಿನ ಮುಗಿಸುವಾಗ ನೀವು ಕಾಯನ್ನು ಹೊಡೆದ್ರೆ ಸಾಕಾಗತ್ತೆ. ಹಾಗೆ ಡೈಲಿ ನೀವೇನಾದರೂ ನೈವೇದ್ಯ ಮಾಡ್ತಾಯಿದ್ರೆ, ಅಂದರೆ ಮನೆಯಲ್ಲಿ ಸಿಹಿ ಪೊಂಗಲ್ ಮಾಡ್ತಾಯಿದ್ರೆ ಅದನ್ನು ಕೂಡ ಒಂದು ಡಬ್ಬಿಯಲ್ಲಿ ಹಾಕ್ಕೊಂಡು ಹೋಗಿ ಅರಳಿ ಮರಕ್ಕೂ ಕೂಡ ನೈವೇದ್ಯ ಮಾಡಬೇಕಾಗತ್ತೆ. ಮತ್ತು ದೀಪಗಳು ಬೇಕಾಗತ್ತೆ, ದೀಪಕ್ಕೆ ಹಾಕುವಂಥ ಬತ್ತಿಗಳು ಬೇಕಾಗತ್ತೆ, ಹಾಗೆ ದೀಪಗಳಿಗೆ ಹಾಕುವಂಥ ಎಣ್ಣೆ ಕೂಡ ಬೇಕು. ಎಳ್ಳೆಣ್ಣೆ ಹಾಕಿ ದೀಪ ಹಚ್ಚಿದ್ರೆ ತುಂಬಾ ಶ್ರೇಷ್ಠ ಧನುರ್ಮಾಸದಲ್ಲಿ. ಹಾಗೆ ವಿಷ್ಣುವಿಗೆ ಅತ್ಯಂತ ಪ್ರಿಯವಾದಂತಹ ತುಳಸಿ ದಳಗಳು ಕೂಡ ಬೇಕಾಗತ್ತೆ. ಅರ್ಚನೆ ಮಾಡೋದಕ್ಕಾಗ್ಬೋದು ಅಥವಾ ತುಳಸಿ ಹಾರವನ್ನು ಹಾಕೋದಕ್ಕಾಗ್ಬೋದು. ತುಳಸಿ ಸಿಕ್ಕೋದೇ ಇಲ್ಲ ಅಂದರೆ ಈ ರೀತಿ ತುಳಸಿ ಹಾರ ಸಿಕ್ಕತ್ತೆ, ಅದನ್ನು ಕೂಡ ತಗೊಂಡು ನೀವು ದೇವ್ರಿಗೆ ಡೈಲಿ ಹಾಕ್ಬೋದು. ತುಳಸಿ ಇಲ್ಲ ಅನ್ನೋ ಅವಶ್ಯಕತೆಯೇ ಇಲ್ಲ, ಅದೊಂದು ಹಾರ ಇದ್ದರೆ ಸಾಕು, ತುಳಸಿ ಹಾಕ್ದಂಗೆ ಆಗತ್ತೆ. ಇವಾಗ ಬಿಡಿ ಹೂಗಳು ಬೇಕಾಗತ್ತೆ. ಸೇವಂತಿಗೆ, ಗುಲಾಬಿನ ನಾನು ತೆಗೆದಿಟ್ಕೊಂಡಿದ್ದೀನಿ ಪೂಜೆಗೆ. ಹಾಗೆ ಕಟ್ಟಿರೋ ಹೂವು ಸಿಕ್ಕಿದ್ರೆ ಅದನ್ನು ಕೂಡ ನೀವು ಬಳಸ್ಬೋದು. ಏನಿರುತ್ತೋ ಅದರಲ್ಲೇ ಮಾಡಿದ್ರೂ ಕೂಡ ಭಕ್ತಿ ತುಂಬಾ ಮುಖ್ಯ ಅಂತಲೇ ಹೇಳ್ಬೋದು. ಇವಾಗ ನಾನು ಗಂಧ ಕೂಡ ತೊಗೊಂಡಿದ್ದೀನಿ. ಹಾಗೆ ದೀಪಗಳನ್ನು ಅಥವಾ ಅಗರಬತ್ತಿ ಹಚ್ಕೊಳ್ಳೋದಕ್ಕೆ ಬೆಂಕಿಪಟ್ಟಣ ಬೇಕು, ಬೇರೆಯವ್ರನ್ನ ಕೇಳೋದಕ್ಕಾಗಲ್ಲ ಪೂಜೆ ಮಾಡುವಾಗ. ಹಾಗೆ ಮುಖ್ಯವಾಗಿ ತುಳಸಿ ತೀರ್ಥ ಬೇಕು. ಅದಕ್ಕೆ ಪಚ್ಚಕರ್ಪೂರ, ತುಳಸಿ, ಏಲಕ್ಕಿ ಎಲ್ಲ ಹಾಕಿ ಮಾಡಿರುವಂಥದ್ದು ವಿಷ್ಣುವಿನ ಪೂಜೆಗೆ ಅತ್ಯಂತ ಮುಖ್ಯ. ಈಗ ನಾನು ತೋರಿಸ್ತಾ ಇರೋವಂಥದ್ದು ಪಚ್ಚ ಕರ್ಪೂರ. ಪಚ್ಚ ಕರ್ಪೂರದಲ್ಲಿ ವಿಷ್ಣುಗೆ ಆರತಿ ಮಾಡೋದು ತುಂಬಾ ಒಳ್ಳೆಯದು, ತುಂಬಾ ಶ್ರೇಷ್ಠ ಕೂಡ ಹೌದು. ಹಾಗೆ ಸ್ವಾಮಿಗೆ ಅತ್ಯಂತ ಪ್ರಿಯವಾಗಿರುವಂಥದ್ದು ಇದು. ಮತ್ತು ಅಲ್ಲಿ ರಂಗೋಲಿ ಹಾಕೋದಕ್ಕೆ ಅಕ್ಕಿ ಹಿಟ್ಟು ಅಥವಾ ರಂಗೋಲಿ ಪುಡಿಯನ್ನು ಒಂದು ಬಾಕ್ಸಲ್ಲಿ ಹಾಕಿಟ್ಕೊಳ್ಳಿ. ಹಾಗೆ ಆ ಗಂಧದ ಕಡ್ಡಿಗಳು ಬೇಕಾಗತ್ತೆ, ಆರತಿ ಮಾಡೋದಕ್ಕೆ ಆರತಿ ಕೈ ಬೇಕಾಗತ್ತೆ. ಹಾಗೆ ಗಂಟೆ ಕೂಡ ತೊಗೊಂಡೋಗ್ತಾರೆ ಕೆಲವರು. ತೊಗೊಂಡೋಗೋರು ತೊಗೊಂಡೋಗ್ಬೋದು, ಇಲ್ಲದೆ ಇರೋರು ಪರವಾಗಿಲ್ಲ, ದೇವ್ರನ್ನ ನೆನೆಸ್ಕೊಂಡು ಪೂಜೆ ಮಾಡಿ ಸಾಕು. ಹಾಗೆ ಮುಖ್ಯವಾಗಿ ನೀರು ಬೇಕು ಆ ಅರಳಿ ಮರಕ್ಕೆ. ಹಾಗೆ ಅಲ್ಲಿ ನಾಗರಕಟ್ಟೆ ಇರುತ್ತಲ್ಲ, ಅದಕ್ಕೆಲ್ಲ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಆನಂತರ ನೀವು ಅರಿಶಿನ ಕುಂಕುಮ ಇಟ್ಟು ಹೂವನ್ನು ಇಟ್ಟು ಪೂಜೆ ಮಾಡಬೇಕಲ್ವ. ಹಾಗಾಗಿ ಇದೆಲ್ಲ ಕೂಡ ಮುಖ್ಯವಾಗಿ ನೀವು ಅರಳಿ ಮರದ ಪೂಜೆಗಾಗ್ಬೋದು ಅಥವಾ ಮನೆಯಲ್ಲಿ ಪೂಜೆ ಮಾಡ್ತಾಯಿದ್ರು ಕೂಡ ಇಷ್ಟೆಲ್ಲ ಮುಖ್ಯವಾಗಿ ನಿಮಗೆ ಬೇಕಾಗತ್ತೆ. ಮನೆಯಲ್ಲೂ ಕೂಡ ಮಾಡ್ಬೋದು, ಅರಳಿ ಮರಕ್ಕೆ ಹೋಗಿ ಕೂಡ ನೀವು ಪೂಜೆಯನ್ನು ನೆರವೇರಿಸ್ಬೋದು. ಆದರೆ ಆದಷ್ಟು ಬೇಗನೆ ನೀವು ಮಾಡಬೇಕಾಗತ್ತೆ. ಅಂದರೆ ಬೆಳಗಿನ ಜಾವ ಐದು ಮುಕ್ಕಾಲೊಳಗಡೆ ನೀವು ಪೂಜೆಯನ್ನು ಮುಕ್ತಾಯಗೊಳಿಸ್ಬೇಕಾಗತ್ತೆ. ಇನ್ನು ಮುಖ್ಯವಾಗಿ ಒಂದು ಬೇಕು, ಅದನ್ನು ನಾನು ಮರ್ತೋದೆ ಹೇಳೋದು, ದಾರ ಬೇಕಾಗತ್ತೆ ಅರಳಿ ಮರ ಸುತ್ತೋದಕ್ಕೆ. ಅದನ್ನು ನಾನು ಇವಾಗ ತೋರಿಸ್ತೀನಿ. ಸಪ್ಪೆ ದಾರ ಅಂತ ಏನು ಕರಿತೀವಲ್ಲ, ಅದು ಮೂರೆಳೆ ದಾರ ಇರುತ್ತೆ, ಅದನ್ನು ನೀವು ಅರಳಿ ಮರಕ್ಕೆ ಸುತ್ತ ಹಾಕಬೇಕಾಗತ್ತೆ. ಹಾಗೆ ಅರಳಿ ಮರದ ಎಲೆಗಳು ಬೇಕಾಗತ್ತೆ ದೀಪವನ್ನು ಹಚ್ಚೋದಕ್ಕೆ. ಅಲ್ಲೇ ಅರಳಿ ಮರದ ಬುಡದಲ್ಲಿ ಬಿದ್ದಿರುವಂಥ ಎಲೆಗಳನ್ನು ತಗೊಂಡು ಅದ್ರ ಮೇಲೆ ದೀಪ ಹಚ್ಚಿ ತುಂಬಾ ಒಳ್ಳೆಯದು. ಕೀಳಬೇಡಿ, ಮರದಿಂದ ಕೀಳೋದು ಒಳ್ಳೆಯದಲ್ಲ. ಹಾಗೆ ಧನುರ್ಮಾಸದಲ್ಲಿ ಎಳ್ಳು ಬತ್ತಿಯನ್ನು ಹಚ್ಚೋರು ಇರ್ತಾರೆ, ಅವರು ಕೂಡ ಎಳ್ಳು ಬತ್ತಿಗಳನ್ನು ಒಂದು ಬಾಕ್ಸಲ್ಲಿ ಹಾಕೊಂಡು ಹೋಗಿ ನೀವು ಹಚ್ಬೋದು. ಇವಿಷ್ಟು ಮುಖ್ಯವಾಗಿ ಬೇಕಾಗಿರುವಂಥ ವಸ್ತುಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ. Take care, bye, thank you for watching.